ಎಲ್ರಿಗೂ ನಮಸ್ಕಾರ. ನಮ್ಮ ಮಕ್ಕಳೆಲ್ಲರೂ ಟ್ರಿಪ್ ಹೋಗ್ಯಾರ, ಟ್ರಿಪ್ಪಿಗೆ ಹೊರಟಾರ, ಹೋಗೋರು ಆಲ್ರೆಡಿ ಹೋಗ್ಯಾರ. ಸೊ ನಾನು ಟ್ರಿಪ್ಪಿಗೆ ಹೊಂಟೇನಿ. ಇಲ್ಲೇ ಹಳಿಯಾಳ ದಾಂಡೇಲಿ ಸುತ್ತೋರ್ಕೊಂಬರ್ಕೊಂಡು ಹೊಂಟೇವಿ ಫ್ಯಾಮಿಲಿ ನಾವು. ಆದರೆ ಒಂದು ನೆನಪು ಏನಂತಂದ್ರೆ, ನಮ್ಮ ಸ್ಕೂಲ್ ಮಕ್ಕಳಿಗೆ ನಾವು ಆ್ಯಕ್ಚುಲಿ ರಜೆ ಕೊಡಬಾರ್ದು ಅಂದ್ಕೊಂಡಿದ್ವಿ. ಯಾಕಂತಂದ್ರೆ ಸಿಟಿ ಒಳಗೆ ಏನು ಮಾಡ್ತಾರಪ್ಪ ಅಂತಂದ್ರೆ, ಈ ಹದಿನೈದು ದಿವಸ ಇಪ್ಪತ್ತು ದಿವಸ ಇದ್ದಾಗ ಇದ್ದರೂ ಕೂಡ ಅವರು ಟೈಮ್ ವೇಸ್ಟ್ ಮಾಡಲಾರ್ದ ತಮ್ಮ ಮಕ್ಕಳನ್ನ ಟ್ಯೂಷನ್ಗೆ ಹಾಕ್ತಾರೆ, ಮತ್ತು ಎಕ್ಸ್ಟ್ರಾ ಚಾರ್ಜಸ್ ಕೊಟ್ಟು ಕೊಟ್ಟು ಟ್ಯೂಷನ್ಗೆ ಹಾಕ್ತಾರೆ. ಬಟ್ ನಾನು ಆ ಥರ ಪ್ಲ್ಯಾನ್ ಮಾಡಿಲ್ಲ. ನಾನು ನಮ್ಮ ಟೀಚರ್ಸ್ಗೆಲ್ಲ ಒಪ್ಪಿಸ್ಕೊಂಡು ಮಕ್ಕಳನ್ನ ಈ ವರ್ಷ ಫ್ರೀ ಬಿಡೋದು ಬೇಡ, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡೋ ಪ್ಲ್ಯಾನ್ನಾಗ ನಾವು ಬಂದೇವಿ. ಸೊ ಹಾಗಾಗಿ ಇದು ವೇಸ್ಟ್ ಮಾಡೋದು, ಟೈಮ್ ವೇಸ್ಟ್ ಮಾಡೋದು ಬೇಡ, ಮಕ್ಕಳಿಗೆಲ್ಲ ಒಳ್ಳೆ ಎಜುಕೇಷನ್ ಕೊಡೋಣ ಅಂದ್ಕೊಂಡು ಎಲ್ಲ ಟೀಚರ್ಸ್ ಹತ್ರ ಮಾತಾಡಿಕೊಂಡು ನಾವು ಪ್ಲ್ಯಾನ್ ಮಾಡಿಕೊಂಡು ಟೀಚರ್ಸ್ ಎಲ್ಲ ಒಪ್ಪಿಗೆನೂ ಕೊಟ್ಟರು. ನಾ ಎರಡು ಸಾರಿ ಮೀಟಿಂಗ್ ಮಾಡಿದೆ, ಟೀಚರ್ಸ್ ಎಲ್ಲ ಒಪ್ಪಿಗೆನೂ ಕೊಟ್ಟರು. ಆ ಪ್ರಕಾರ ನಾವೀಗ ಪೇರೆಂಟ್ಸ್ ಜೊತೆನೂ ಮಾತಾಡಿದ್ವಿ. ಪೇರೆಂಟ್ಸು ಇಲ್ಲ ಸರ್ ರಜೆ ಬೇಕೇ ಬೇಕು ಅಂದಿದ್ದಕ್ಕೆ ರಜೆ ಕೊಡೋಕೆ ಒಪ್ಕೊಂಡು ರಜೆ ಕೊಟ್ವಿ. ಸೊ ಆದ್ರೆ ಮಕ್ಕಳ ಏನು ವಿಚಾರ ಅಂತಂದರೆ, ನೀವು ಎಲ್ಲೆಲ್ಲಿ ಟ್ರಿಪ್ ಹೋಗಿರ್ತೀರಿ ಅಲ್ಲಲ್ಲೇ ಹೋಮ್ವರ್ಕ್ ಮಾಡಿರಿ, ಹೋಮ್ವರ್ಕ್ ಬುಕ್ಸ್ನ ತೊಗೊಂಡೋಗ್ರಿ. ಆಮೇಲೆ ನೀವು ಟ್ರಿಪ್ಪಿಗೆ ಹೋದಲ್ಲಿನೂ ಹೋಮ್ವರ್ಕ್ ಮಾಡಾಕತ್ತಿದ್ರೆ ನಿಮ್ಮ ಪೇರೆಂಟ್ಸ್ ಖುಷಿ ಆಗ್ತಾರೆ, ಅಲ್ಲೇ ನನ್ನ ಮಕ್ಕಳು ಟ್ರಿಪ್ಪಿಗೆ ಬಂದರು ಹೋಮ್ವರ್ಕ್ ಮಾಡಾಕತ್ತಾರಂತ ಖುಷಿ ಆಗ್ತಾರೆ. ಇದನ್ನು ಟೆಸ್ಟ್ ಮಾಡಿರಿ ನೀವು. ಆಮೇಲೆ ಹೋಮ್ವರ್ಕ್ ಮುಗಿದ ತಕ್ಷಣ ಮಜಾ ಮಾಡಿರಿ. One hour daily one hour time ಕೊಡಿರಿ. ಸಾಯಂಕಾಲ ಆರ ಕೊಡಿರಿ, ಬೆಳಗ್ಗೆ ಆರ ಕೊಡಿರಿ, ಡೈಲಿ ಒನ್ ಅವರ್ ಮಜಾ ಟೈಮ್ ಕೊಟ್ಟು ಫಾಲೋಅಪ್ ಮಾಡಿರಿ. ಅರ್ಥ ಆಯ್ತು? ಮತ್ತು ಇನ್ನೊಂದು ಏನು ವಿಚಾರ ಅಂತಂದರೆ, ಯಾರು ಎಲ್ಲೇ ಹೋದ್ರೂ ಕೂಡ ಹುಷಾರಾಗಿರ್ರಿ. ಹಾಂ, ಆಮೇಲೆ ಫಾಲ್ಸ್ ಇದ್ದಲ್ಲಿ ಹೋಗ್ತಿರ್ತೀರಿ, ಕಾಡಿಗೆ ಹೋಗ್ತಿರ್ತೀರಿ, ಟ್ರೆಕ್ಕಿಂಗ್ ಅಂತ ಹೋಗ್ತಿರ್ತೀರಿ, ಯಾರು ಎಲ್ಲಿನೂ ಹುಚ್ಚುಚ್ಚು ಥರ ಓಡಾಡಕ್ಕೆ ಹೋಗ್ಬೇಡ್ರಿ. ಕೇರ್ಫುಲ್ಲಾಗಿ ಹೋಗ್ರಿ, ಕೇರ್ಫುಲ್ಲಾಗಿ ಹೋಗಿ ಕೇರ್ಫುಲ್ಲಾಗಿ ಬರ್ರಿ. ಆಮೇಲೆ ಮಳೆ ಇದು ನೀರಿದ್ದಲ್ಲಿ ಭಾಳ ಹುಷಾರಿರಿ, ಯಾಕಂದ್ರೆ ಎಲ್ಲಿ ಆಳ ಇರ್ತೈತೆ ಅಂತ ನಮಗೆ ಗೊತ್ತಿರಂಗಿಲ್ಲ. ಆಮೇಲೆ ಪಾಚಿಗಟ್ಟಿರ್ತೈತಿ, ಹುಷಾರಾಗಿ ಕಾಲಿಡ್ರಿ. ಜಾರಿ ದಬ್ ದಬ್ ಬೀಳೋದನ್ನ ನೀವು ಆಲ್ರೆಡಿ ಎಷ್ಟೋ ವೀಡಿಯೋಸ್ ನೋಡಿರಿ, ನಗ್ತಿರ್ತೀರಿ. ನಿಮ್ಮ ವೀಡಿಯೋ ನೋಡಿ ಬೇರೆಯವ್ರು ನಗೋತಾರೆ ಆಗಬಾರ್ದು. ನೀರ್ನಾಗ ಜಾರು ಬಿದ್ದುಬಿಟ್ರೆ ನಾವೆಲ್ಲ ನೋಡ್ತಿರ್ತೇವಲ್ಲ, ಫೇಸ್ಬುಕ್ನಾಗ ನೋಡ್ತಿರ್ತೇವೆ, ಟ್ರೋಲ್ ಮಾಡ್ತಿರ್ತೇವೆ, ಇನ್ಸ್ಟಾಗ್ರಾಮ್ನಾಗ ನೋಡ್ತಿರ್ತೇವೆ. ಹಂಗೆ ನಿಮ್ಮ ವೀಡಿಯೋನು ಬಂದು ನಗೋಥರ ಆಗೋದು ಬೇಡ. ಸೊ ಎಲ್ಲರೂ ಹುಷಾರಾಗಿ ಆಟ ಆಡ್ರಿ, ಮಜಾ ಮಾಡಿರಿ, ಎಂಜಾಯ್ ಮಾಡಿರಿ. ಡೈಲಿ ಒಂದೊಂದು ವೀಡಿಯೋ ಬಿಡ್ತಿರ್ತೀನಿ, ಸ್ವಲ್ಪ ನೋಡ್ಕೊಂಡು ನೋಡ್ಕೊಡ್ರಿ. ಹೋಮ್ವರ್ಕ್ ಯಾವ್ದ್ಯಾವ್ದು ಆಗೈತಿ ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡಿರಿ, ನಾನು ನೋಡ್ತೀನಿ. ನಮ್ಮ ಮಕ್ಳು, ಯಾಕಂದ್ರೆ ನಮ್ಮ ಮಕ್ಕಳು ನನಗೆ ಗೊತ್ತೈತಿ, ಯಾರು ಹೋಮ್ವರ್ಕ್ ಮಾಡಿರ್ತಾರಲ್ಲ ಅವ್ರು ನನಗೆ ಕಮೆಂಟ್ಸ್ ಮಾಡಿರಿ, ನಾನು ನೋಡ್ತೀನಿ. ನೆಕ್ಸ್ಟ್ ಏನು ಪ್ಲ್ಯಾನ್ ಕೊಡಬೇಕು ನಾನು ನಿಮ್ಗೆ ಕೊಡ್ತೀನಿ. ಓಕೆ, ಮಜಾ ಮಾಡಿರಿ.